Hi friends, welcome back to Anu Roopa story. ಸ್ವಾಗತ ಸುಸ್ವಾಗತ. ಅನು ಜೊತೆ ನಿಮ್ಮ ಮಾತುಕತೆ. ಪ್ರೀತಿಯ ಸ್ನೇಹಿತರೆ, ನಾನಿವತ್ತು ಒಂದು ಟಾಪಿಕ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಟಾಪಿಕ್ ಅನ್ನೋದಕ್ಕಿಂತ ಈ ವಿಷಯನ ನಾನು ನನ್ನ ಲೈಫ್ ಟೈಮಲ್ಲಿ ರಿಯಲ್ಲಾಗಿ ನೋಡಿದ್ದ ಘಟನೆ ಇದು. ರಿಯಲ್ಲಾಗಿ ನಾನು ಅನುಭವಿಸಿರೋವಂಥ ಘಟನೆನ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಇವತ್ತಿನ ವಿಷಯ ಏನಂದರೆ, ಅಮ್ಮ ಮತ್ತು ಮಕ್ಕಳ ಮಧ್ಯೆ ಇರೋ ಒಂದು ಬಾಂಧವ್ಯ ಅನ್ನೋದಕ್ಕಿಂತ ಅಮ್ಮಂದಿರಿಗೆ ಒಂದು ಕಿವಿ ಮಾತು. ಪ್ರತಿಯೊಂದು ಜವಾಬ್ದಾರಿನೂ ಅಮ್ಮ ವಹಿಸ್ಕೊಂಡಿರ್ತಾಳೆ. ಸೊ ಮಕ್ಕಳ ವಿಷಯದಲ್ಲಿ ಎಷ್ಟು ನಿಗಾ ಇಟ್ಟರೂ ಸಾಲದು. ಸೊ ನಾನಿವತ್ತು ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಆಲ್ಮೋಸ್ಟ್ ಮನೇಲಿರೋ ಮಕ್ಕಳೆಲ್ಲರೂ ಶಾಲೆ ಕಾಲೇಜಿಗೆ ಹೋಗ್ತಿರ್ತಾರಲ್ವ, ಸ್ಕೂಲಿಗೆ. ಸೊ ಅವರ ಬ್ಯಾಗ್ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅನ್ನೋದು ನನ್ನ ವಿಷಯ. ಯಾಕೆ ಏನು ಅಂತ ಹೇಳ್ತಾ ಹೋಗ್ತೀನಿ. ಪ್ರತಿಯೊಬ್ಬರೂ ಅವರ ಮಕ್ಕಳ ಬ್ಯಾಗನ್ನು ಪ್ರತಿದಿನ ಚೆಕ್ ಮಾಡ್ತಾ ಹೋಗಬೇಕು. ಪ್ರತಿದಿನ ಆಗಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದರೂ ತಮ್ಮ ಮಗುವಿನ ಬ್ಯಾಗ್ನ ಚೆಕ್ ಮಾಡಬೇಕು. ಒಂದು ಮಗುವಿಗೆ ಗೊತ್ತಿರೋ ಥರ ಅಂದರೆ ನೀವು ಚೆಕ್ ಮಾಡ್ತೀರಾ ಅನ್ನೋದು ಮಗುಗೆ ಗೊತ್ತಾಗಬಾರ್ದು. ಸೊ ಆ ರೀತಿ ನೀವು ಚೆಕ್ ಮಾಡಬೇಕು. ಹಂಗಂತೇಳಿ ಅದನ್ನು ನೀವು ಸಂಶಯದಿಂದ ನೋಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇದೊಂದು ರೊಟೀನ್ ಅಂತ ಅಂದ್ಕೊಳ್ಳಿ. ನಮ್ಮ ಮಗುವಿನ ಬ್ಯಾಗ್ನ ನಾವು ವೀಕ್ಲಿ ಒನ್ಸ್ ಚೆಕ್ ಮಾಡಬೇಕು. ಅದು ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಚೆಕ್ ಮಾಡಿ. ಆಟ ಆಡ್ಲಿಕ್ಕೆ ಹೋಗಿರ್ತಾರೆ ಮಕ್ಕಳು. ಸೊ ಎಲ್ಲೋ ಒಟ್ಟು ಅವರು ಬ್ಯಾಗ ಒಂದೇ ಬ್ಯಾಗಿನ ಜೊತೆನೇ ಯಾವಾಗಲೂ ಅಂಟ್ಕೊಂಡಿರಲ್ಲ ಅಲ್ವಾ? ಸೊ ಅವ್ರು ಇಲ್ಲದೇ ಇರೋ ಟೈಮ್ ನೋಡಿಕೊಂಡು ಬ್ಯಾಗ್ನ ನೀಟಾಗಿ ಚೆಕ್ ಮಾಡಿ. ಈ ಅಭ್ಯಾಸ ನಾನು ಯಾಕೆ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ನನ್ನ ಲೈಫಲ್ಲಿ ನಾನು ಎರಡು ಇನ್ಸಿಡೆಂಟ್ನ ಹತ್ರದಿಂದ ನೋಡಿದ್ದೀನಿ. ಸೊ ಹಂಗಾಗಿ ಮಕ್ಕಳ ಬ್ಯಾಗಲ್ಲಿ ಏನಿದೆ, ನಾವು ಕೊಡಿಸಿರೋ ಥಿಂಗ್ಸೇ ಇರುತ್ತೆ, ನಾವೇ ಕೊಡಿಸಿರ್ತೀವಲ್ವ, ಪೆನ್ನು ಪೆನ್ಸಿಲ್ಲು ಬುಕ್ಸು ಎಲ್ಲ. ಅದರ್ವೈಸ್ ಬೇರೆ ಏನಾದ್ರು ಇತ್ತು ಅಂದರೆ ಆ ಮಗುವಿನ ಬ್ಯಾಗಲ್ಲಿ ನಾವು ಅದನ್ನು ಪ್ರಶ್ನೆ ಮಾಡ್ಬೋದಲ್ವ, ಈ ಪೆನ್ಸಿಲ್ ಯಾರು ಕೊಟ್ಟಿದ್ದು, ಈ ಪೌಚ್ ಯಾರು ಕೊಟ್ಟಿದ್ದು ಅಂತ. ಸೊ ಅದರಿಂದ ನಾವು ಮುಂದೆ ಆಗೋ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಬಹುದು. ಹಾಗಾಗಿ ಪ್ರತಿಯೊಬ್ಬ ತಾಯಿಯು ತಮ್ಮ ಮಗುವಿನ ಬ್ಯಾಗನ್ನು, ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ಲಂಚ್ ಬ್ಯಾಗ್ ಡೈಲಿ ನಾವು ನೋಡ್ತಾ ಇರ್ತೀವಿ, ಏಕೆಂದರೆ ಲಂಚ್ ಬ್ಯಾಗ್ ಬಾಕ್ಸ್ ಪ್ಯಾಕ್ ಮಾಡೋವಾಗ. ಬಟ್ ಸ್ಕೂಲ್ ಬ್ಯಾಗ್ನ ನಾವು ಡೈಲಿ ನೋಡಲ್ಲ. ಹೋಮ್ವರ್ಕ್ ಆಯಿತಾ, ಈಗ ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಜವಾಬ್ದಾರಿ ಇರುತ್ತೆ, ಅವರು ಇಟ್ಕೊಳ್ಳಲ್ಲ, ನಾವೇ ಇಟ್ಟು ಕಳಿಸ್ಬಿಡ್ತೀವಿ. ಅದೇ ಬೆಳೀತಾ ಬೆಳೀತಾ ಒಂದು 2, 3 ಮತ್ತು 4 ಸ್ಟ್ಯಾಂಡರ್ಡ್ ಆಯಿತು ಅಂದರೆ ಮಕ್ಕಳು ಅವರೇ ಜೋಡಿಸ್ಕೊಂಡ್ಬಿಡ್ತಾರೆ ಅವ್ರ ಬುಕ್ಸೆಲ್ಲ. ಸೊ ಅವರೇ ಇಟ್ಕೋತಾರೆ, ಅವರೇ ಮಾಡ್ಕೋತಾರೆ, ನಮಗೆ ಜವಾಬ್ದಾರಿ ಕಡಿಮೆ ಆಯಿತು ಅಂತ ನಾವು ಅಂದ್ಕೋತೀವಿ. ಸೊ ಅದರ ಜೊತೆಗೆ ನಾವು ರೆಗ್ಯುಲರಾಗಿ ವಾರಕ್ಕೊಮ್ಮೆ ಅವ್ರ ಬ್ಯಾಗ್ನ ಚೆಕ್ ಮಾಡಬೇಕು. ಅವ್ರ ಬ್ಯಾಗಲ್ಲಿ ಏನಿದೆ, ಅನ್ನೆಸೆಸರಿ ಥಿಂಗ್ಸ್ ಏನಾದರೂ ಬರ್ತಾ ಇದೆಯಾ ಅಂದರೆ ನಾವು ಏನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಶಾಲೆಗಳಲ್ಲಿ ಇತ್ತೀಚೆಗೆ ಚಾಕ್ಲೇಟ್ಸ್ನ ಕೊಡ್ತಾ ಇದ್ದಾರೆ. ಅಂದರೆ ಯಾರೋ ಸೀನಿಯರ್ ಸ್ಟೂಡೆಂಟು ಚಾಕ್ಲೇಟ್ ಫಸ್ಟೆಲ್ಲ ತಿನ್ನಲಿ ಅಂತ ಕೊಡ್ತಾರೆ. ಒಂದೆರಡು ಮೂರು ದಿನ ಅಭ್ಯಾಸ ಮಾಡಿಸಿ ಆಮೇಲೆ ಅದರಿಂದ ಏನು ಡ್ರಗ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ನಾವು ಮೀಡಿಯಾದಲ್ಲೆಲ್ಲ ಓದಿರ್ತೀವಿ, ನೋಡಿರ್ತೀವಿ ಅಲ್ವಾ. ಸೊ ಇದರಿಂದ ನಾವು ತಪ್ಪಿಸ್ಕೋಬೋದು. ಯಾಕೆಂದರೆ ಚಾಕ್ಲೇಟ್ ಕವರ್ಸು ಅವ್ರ ಬ್ಯಾಗಲ್ಲಿ ಸಿಗೋ ಸಾಧ್ಯತೆ ಇರುತ್ತೆ. ಅವ್ರು ಹೊರಗಡೆ ಏನು ತಿಂತಾರೆ, ಯಾರ ಜೊತೆ ಇರ್ತಾರೆ, ಏನು ಮಾಡ್ತಾರೆ, ಇದೆಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಬ್ಯಾಗ್ನ ಪ್ರತಿ ವಾರಕ್ಕೊಮ್ಮೆ ಚೆಕ್ ಮಾಡಿ. ನಾನು ನನ್ನ ಜೀವನದಲ್ಲಿ ನಡೆದ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನನ್ನ ರಿಲೇಟಿವ್ ಒಬ್ಬರು, ಅವ್ರ ಮಗಳು ನಮ್ಮ ಮನೇಲೇ ಇದ್ದರು. ನಮ್ಮ ಮನೇಲಿ ಅಂದರೆ ಈಗ ಒಂದು 3 ಇಯರ್ಸ್ ಬ್ಯಾಕ್. ಆವಾಗ ಅವಳ ಬ್ಯಾಗ್ನ ಅಂದರೆ ನಾವು ಯೂಶ್ವಲಿ ಚೆಕ್ ಮಾಡ್ತಿರಲಿಲ್ಲ. ಹೈಸ್ಕೂಲ್ ಅವಳು, high school first year second year ಇರಬೇಕು. ಒಮ್ಮೆ ಏನಾಯಿತು ಅಂದರೆ ಒಂದು ಡಿಸ್ಕ್, ಅವಾಗೆಲ್ಲ CD ಬರ್ತಿತ್ತು ಗೊತ್ತಾ ನಿಮಗೆ, CD ಮತ್ತು ಪೆನ್ ಡ್ರೈವ್. ಪೆನ್ ಡ್ರೈವು ಒಂದು ಪ್ಲೇಸಲ್ಲಿ ಇಟ್ಟಿದ್ದು ಕಾಣಿಸ್ತಿರ್ಲಿಲ್ಲ. ಸೊ ಪ್ರತಿಯೊಂದು ಜಾಗನೂ ಹುಡುಕಿದ್ವಿ, ಅದು ಬೇಕಿತ್ತು, ಇಂಪಾರ್ಟೆಂಟ್ ಇತ್ತು ಪೆನ್ ಡ್ರೈವ್ ಅಂತೇಳಿ ಎಲ್ಲ ಹುಡುಕಿ ಆಮೇಲೆ ಬ್ಯಾಗ್ ಅಲ್ಲೇ ಇತ್ತು ಅಂತ ಅಚಾನಕ್ಕಾಗಿ ಆ ಬ್ಯಾಗನ್ನು ನಾವು ಉದ್ದೇಶಪೂರ್ವಕವಾಗಿ ಹುಡುಕಲಿಲ್ಲ, ಅಚಾನಕ್ಕಾಗಿ ಕೈ ಹಾಕಿದ್ವಿ. ಆ ಬ್ಯಾಗಲ್ಲಿ ಏನೆಲ್ಲ ಥಿಂಗ್ಸು ಸಿಕ್ತು ಅಂದರೆ ಆ ಪೆನ್ ಡ್ರೈವಿಂದ ಹಿಡಿದು ಒಂದು ಸ್ಪೆಕ್ಟ್ ಕಾಣೆಯಾಗಿ ಒಂದು ತಿಂಗಳಾಗಿತ್ತು. ಸ್ಪೆಕ್ಟ್ ಕಾಣಿಸ್ತಿಲ್ವಲ್ಲ, ಚೆನ್ನಾಗಿತ್ತು ಸನ್ ಗ್ಲಾಸು, ಹೋಗಲಿ ಬಿಡು ಎಲ್ಲೋ ಬಿದ್ದಿರಬೇಕು, ಅದನ್ನು ಮರ್ತುಬಿಟ್ಟಿದ್ವಿ. ಸನ್ ಗ್ಲಾಸು, ಕೆಲವೊಂದು ಇಂಪಾರ್ಟೆಂಟ್ ಐಟಮ್ಸು, ಒಂದು ಡ್ರೆಸ್ ಮೆಟೀರಿಯಲ್ ಕೂಡ ಸಿಕ್ಕಿತ್ತು ಆ ಬ್ಯಾಗ್ ಒಳಗಡೆ, ಒಂದು ಹೊಸ ಡ್ರೆಸ್ ಮೆಟೀರಿಯಲ್. ಅದನ್ನು ನನಗೆ ನನ್ನ ಅಣ್ಣ ರಾಖಿಗೆ ಅಂತೇಳಿ ಗಿಫ್ಟ್ ಮಾಡಿದರು. ಸೊ ಅವಳಿಗೆ ಅದು, ಅವಳು ರಿಲೇಟಿವ್ ಅಷ್ಟೇ, ನಮ್ಮ ಮನೇಲಿ ಓದ್ತಾ ಇದ್ಲು. ಅವಳು ಹೈಸ್ಕೂಲ್ ಡೇಸಲ್ಲಿ ಊರಿಂದ ಬರ್ತಾಯಿದ್ಲು. ಸೊ ಇಲ್ಲೇ ಉಳ್ಕೊ ಅಂತೇಳಿ ಅಮ್ಮ ಉಳಿಸ್ಕೊಂಡಿದ್ರಿಂದ ಓದ್ತಾಯಿದ್ಲು. ಸೊ ನಾನು ಇಷ್ಟೆಲ್ಲ ಡೀಟೇಲ್ಸ್ ಹೇಳ್ಬಾರ್ದು ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ. ಆಮೇಲೆ ಏನಾಯಿತು, ಆ ಡ್ರೆಸ್ ಮೆಟೀರಿಯಲ್ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟ ಥಿಂಗ್ಸು, ಅವಳಿಗೆ ಇಷ್ಟ ಆಗಿರೋ ಎಲ್ಲ ಥಿಂಗ್ಸ್ನು ಎತ್ತಿ ಬ್ಯಾಗಲ್ಲಿ ಹಾಕೊಂಡ್ಬಿಟ್ಟಿದ್ದಾಳೆ. ಅಮೌಂಟ್ ಒಂದು ಬಿಟ್ಟು ಅವಳಿಗೆ ಇಷ್ಟ ಆಗಿರೋದು, ಮತ್ತು ಇಲ್ಲಿ ಸಾಮಾನ್ಯವಾಗಿ ಅದು ಇಷ್ಟ ಆಗಿಬಿಟ್ಟಿದೆ ಡ್ರೆಸ್ ಮೆಟೀರಿಯಲ್ ಪೂರ್ತಿ, ಅದನ್ನು ಎಷ್ಟು ದಿನದಿಂದ ಹಾಕಿದ್ದಾಳೋ ಗೊತ್ತಿಲ್ಲ, ನಾವು ಅದನ್ನು ನೋಡಲಿಕ್ಕೂ ಹೋಗಿಲ್ಲ. ಆದರೆ ಏನಕ್ಕೆ ಚೆಕ್ ಮಾಡೋದು, ಬೀರೋಲಿರೋ ಬಟ್ಟೆನೆಲ್ಲ ಬ್ಯಾಗಲ್ಲಿ ಇಟ್ಕೋತಾರೆ ಅಂದರೆ ಮಕ್ಕಳು. ಆಮೇಲೆ ಆ ಐಟಮ್ಸ್ ಎಲ್ಲ ತೆಗೆದು ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿದ್ವಿ, ಇದನ್ನೆಲ್ಲ ಸ್ಕೂಲಿಗೆ ತೊಗೊಂಡು ಹೋಗಬಾರ್ದಪ್ಪ ಅಂಥೇಳಿ. ಅವಳಿಗೆ ಇಷ್ಟ ಆಯಿತು, ಇಟ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಅದನ್ನು ಮನೇಲೆಲ್ಲೂ ಇಡೋಕ್ಕೆ ಜಾಗಿಲ್ಲ. ಆ ಸ್ಕೂಲ್ ಬ್ಯಾಗ್ ಮಾತ್ರ ನಂದು, ನನ್ನ ಸೇಫ್ಟಿ ಅಂದ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾಳೆ. ಹೀಗೆ ಕೆಲವೊಂದು ಅಚಾತುರ್ಯಕ್ಕೂ ಕಾರಣ ಆಗುತ್ತೆ ಇದು. ಹಾಗಾಗಿ ಪರ್ಟಿಕ್ಯುಲರಾಗಿ ಹೈಸ್ಕೂಲ್ಗೆ ಹೋಗೋ ಮಕ್ಳದ್ದು ಬ್ಯಾಗ್ ಮಾತ್ರ ಚೆಕ್ ಮಾಡಲೇಬೇಕು. ಆ ಏಜ್ ಕೂಡ ಹಂಗಿರತ್ತೆ, ಏನೋ ಆ್ಯಕ್ಟಿವಿಟಿ ಮಾಡ್ತಿರ್ತಾರೆ, ಒಂದಲ್ಲ ಒಂದು ದುರಭ್ಯಾಸಗಳಿಗೆ ಬಲಿಯಾಗ್ತಿರ್ತಾರೆ ಅಥವಾ ಬಲಿಯಾಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ತಾಯಂದ್ರೂ ತಮ್ಮ ಮಕ್ಕಳ ಬ್ಯಾಗನ್ನು ದಿನ ಚೆಕ್ ಮಾಡಿದ್ರೆ ಪರವಾಗಿಲ್ಲ, ದಿನ ಚೆಕ್ ಮಾಡಲಿಕ್ಕಾಗಲ್ಲ. ಸೊ ವಾರಕ್ಕೊಮ್ಮೆ ಆದರೂ ಚೆಕ್ ಮಾಡಿ, ಏನೇನಿರುತ್ತೆ, ಏನೇನು ಅವ್ರ ಬ್ಯಾಗಲ್ಲಿ ಯಾವ ರೀತಿ ಸೆಟ್ ಮಾಡ್ಕೊಂಡಿರ್ತಾರೆ, ಆಮೇಲೆ ಏನು ವರ್ಕ್ ಟೆಸ್ಟ್ ಮಾಡೋ ರೂಪದಲ್ಲಾದರೂ ಚೆಕ್ ಮಾಡಿ, ಅಥವಾ ಹೇಗಾದರೂ ಸರಿ ನಿಮ್ಮ ಮಕ್ಕಳ ಬ್ಯಾಗನ್ನು ವಾರಕ್ಕೊಮ್ಮೆ ಚೆಕ್ ಮಾಡಿ. ಇದು ನನ್ನ ಒಂದು ಸಲಹೆ ಅಂತ ಹೇಳ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಮೊದಲ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.